Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಜಸ್ಟ್ 20 ಗ್ರಾಮ್ಸಿಂದ ಲಾಂಗ್ ಹಾರಗಳ ಕಲೆಕ್ಷನ್ಸ್ನ ಹಾಕಿದ್ದೀನಿ. ಇದು ರೆಡಿ ಟು ಬೈಯು ಕೂಡ ಅವೈಲೇಬಲ್ ಇದೆ. ನಾನು ಅದ್ರ ನಂಬರು, ಕಾಂಟ್ಯಾಕ್ಟ್ ನಂಬರು ಮತ್ತು ವೆಯ್ಟು ಎಲ್ಲನೂ ಕೂಡ ಮೆನ್ಷನ್ ಮಾಡಿದ್ದೀನಿ. ನಿಮಗೆ ಏನಾದರೂ ಇಷ್ಟ ಆಯ್ತಂದರೆ ಹೋಗಿ ಬೈ ಮಾಡ್ಬೋದು. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಿ, ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ಮೊದಲನೇ ಕಲೆಕ್ಷನ್ ನೋಡೋಣ. ಇದು ಬಂದು ಮೊದಲನೇ ಕಲೆಕ್ಷನು ಜಸ್ಟ್ 28 ಗ್ರಾಮ್ ಇದೆ. ತುಂಬಾ ಚೆನ್ನಾಗಿದೆ ನೋಡಿ. ಆ ರೆಡ್ ಕಲರ್ ಮಧ್ಯೆ ಸ್ಟೋನ್ ಹಾಕಿದ್ದಾರೆ ಮತ್ತು ಲಕ್ಷ್ಮಿ ಪೆಂಡೆಂಟ್ ಇರೋದ್ರಿಂದ ತುಂಬಾ ಹೈಲೈಟಾಗಿ ಕಾಣ್ತಾ ಇದೆ. ತುಂಬ ಚೆನ್ನಾಗಿದೆ ಕಲೆಕ್ಷನ್ನು. ನೋಡೋದಕ್ಕೆ ಜಸ್ಟ್ ಒಂದು 50 ಗ್ರಾಮ್ ಇದೆ ಏನೋ ಅನ್ನೋ ಥರ ಕಾಣುತ್ತೆ. ಬರೀ 28 ಗ್ರಾಮ್ ಇದೆ. ಇದು ಕೂಡ ಅಷ್ಟೇ 27 ಗ್ರಾಮ್ ಇದೆ ನೋಡಿ. ಎಲ್ಲ necklace ಕೂಡ ರೆಡಿ ಟು ಬೈ ಇದೆ. ನೀವು ಯಾವ ಕಲೆಕ್ಷನ್ ಬೇಕೋ ಅದನ್ನು ಫೋಟೋ ತೆಕ್ಕೊಂಡು ನಾನು ಕೊಟ್ಟಿದ್ದೀನಲ್ಲ ಕಾಂಟ್ಯಾಕ್ಟ್ ನಂಬರು ಮತ್ತು ಆ ಗೋಲ್ಡ್ ಶಾಪ್ ನೇಮು ಎರಡಕ್ಕೂ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಆ ನಂಬರಿಗೆ ನಿಮ್ಮ ಇಷ್ಟವಾದ ಕಲೆಕ್ಷನ್ಸ್ನ ಅವ್ರು ಅದರ ಎಕ್ಸಾಕ್ಟ್ ಪ್ರೈಸು ಮತ್ತು ಅದು ಏನು ಕೊರಿಯರ್ ಏನಾದರೂ ಫೆಸಿಲಿಟೀಸ್ ಇದೆಯಾ ಎಲ್ಲನೂ ಕೂಡ ತಿಳಿಸ್ಕೊಡ್ತಾರೆ. ನೀವು ಆ ನಂಬರಿಗೆ ಜಸ್ಟ್ ಒಂದು ವಾಟ್ಸಪ್ ಮಾಡ್ಬೋದು ಅಥವಾ ಕಾಲು ಕೂಡ ಮಾಡ್ಬೋದು. ಈ ಕಲೆಕ್ಷನ್ಸ್ಗಳು ನೋಡಿ, ಇದು ಜಸ್ಟ್ 23 ಗ್ರಾಮಿಂದ 40 ಗ್ರಾಮ್ಸ್ವರೆಗೂ ಕೂಡ ಇದೆ. ಇವಾಗಿನ ಗೋಲ್ಡ್ ರೇಟಲ್ಲಿ ನಮಗೆಲ್ಲ 50 ಗ್ರಾಮ್ 60 ಗ್ರಾಮ್ ಲಾಂಗ್ ಹಾರಗಳನ್ನ ಮಾಡಿಸ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಈ ರೀತಿಯಾಗಿ 20 ಗ್ರಾಮಿಂದ 25, 30, 40 ಇಷ್ಟು ಕಡಿಮೆ ಗ್ರಾಮಲ್ಲಿ ನೀವು ಆರಾಮಾಗಿ ಬೈ ಮಾಡ್ಬೋದು. ಅವು ವೇರ್ ಮಾಡಿದರೆ ನೋಡೋದಕ್ಕೆ ಜಸ್ಟ್ 150 ಗ್ರಾಮ್ ಇದೆಯೇನೋ ಅಥವಾ 100 ಗ್ರಾಮ್ ಇದೆಯೇನೋ ಅನ್ನೋ ಥರ ಕಾಣುತ್ತೆ. ತುಂಬಾ ಕಡಿಮೆ ಗ್ರಾಮ್ಸ್ ಇರುತ್ತೆ. ಇದು 27 ಗ್ರಾಮ್ ಇದೆ. ಇದು ಕೂಡ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಮಧ್ಯದಲ್ಲಿ ಲಕ್ಷ್ಮಿ ಪೆಂಡೆಂಟ್ ಕೊಟ್ಟಿದ್ದಾರಲ್ಲ, ಸೊ ಅದೇ ತುಂಬ ಹೈಲೈಟಾಗಿ ಕಾಣುತ್ತೆ. ಇದಂತೂ ತುಂಬಾ ಅಟ್ರಾಕ್ಷನ್ ಆಗಿದೆ ನೋಡಿ. ಗ್ರೀನ್ ಕಲರು ರೂಬಿ ಹಾಕಿದ್ದಾರೆ, ಹಾಗೆ ಪಿಂಕ್ ಕಲರ್ ಸ್ಟೋನ್ ಹಾಕಿದಾರಲ್ಲ, ಅದೇನೇ ತುಂಬ ಹೈಲೈಟಾಗಿ ಕಾಣ್ತಾ ಇದೆ. ತುಂಬಾ ಚೆನ್ನಾಗಿದೆ ಇದು ಕೂಡ ಕಲೆಕ್ಷನ್ನು. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇದು ಕೂಡ ಅಷ್ಟೇ, ಗ್ರೀನು ಮತ್ತು ಪಿಂಕ್ ಕಲರ್ ಸ್ಟೋನ್ ಹಾಕಿರೋದೇ ತುಂಬಾ ಹೈಲೈಟಾಗಿ ಕಾಣ್ತಾ ಇದೆ. ಇದು ಜಸ್ಟ್ 29 ಗ್ರಾಮ್ ಇದೆ ಅಷ್ಟೇ. ತುಂಬಾ ಕಡಿಮೆ ಕಡಿಮೆ ಗ್ರಾಮ್ಸಲ್ಲಿ ಸಿಗುತ್ತೆ ಲಾಂಗ್ ನೆಕ್ಲೆಸ್ಗಳು. ಇವಾಗ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ತುಂಬ ಜಾಸ್ತಿ ಗ್ರಾಮ್ಸಲ್ಲಿ ಮಾಡಿಸ್ಕೊಳ್ಳೋಕ್ಕಾಗಲ್ಲ, ಅವ್ರು ಈ ರೀತಿಯಾಗಿ ಮಾಡಿಸ್ಕೋಬೋದು. ಇದನ್ನೇನು ಡೈಲಿ ವೇರ್ ಏನು ಮಾಡಲ್ವಲ್ಲ, ಎಲ್ಲಾದರೂ ಹೊರಗಡೆ ಫಂಕ್ಷನಿಗೆ ಹೋದ್ರಷ್ಟೇ ವೇರ್ ಮಾಡೋದಲ್ಲ. ಸೊ ಹಾಗಾಗಿ ಆರಾಮ್ಸೆ ಕ್ಯಾರಿ ಮಾಡ್ಬೋದು, ಯಾವುದೇ ರೀತಿ ಹಾಳಾಗಲ್ಲ. ನೀವು ಯಾವ ರೀತಿಯಾಗಿ ಅದನ್ನು ಉಪಯೋಗಿಸ್ತೀರಾ, ಯಾವ ರೀತಿಯಾಗಿ ಸೇಫಾಗಿ ಇಟ್ಕೋತೀರಾ ಅಷ್ಟು ಚೆನ್ನಾಗಿರುತ್ತೆ ಗೋಲ್ಡು. ಇದು ನೋಡಿ ಜಸ್ಟ್ 27 ಗ್ರಾಮ್ ಇದೆ. ಪಿಂಕ್ ಕಲರ್ ಇದೆಯಲ್ಲ ಸ್ಟೋನು, ಅದು ನಿಮ್ಗೆ ಯಾವ ಕಲರ್ ಬೇಕಿದ್ರೂ ಕೂಡ ಹಾಕಿಸ್ಕೋಬೋದು. ನೀವು ಪಿಂಕೇ ಬೇಕಂತೇನಿಲ್ಲ, ಅದರಲ್ಲಿ ಗ್ರೀನು ಅಥವಾ ಮೆರೂನು, ರೆಡ್ ಯಾವುದು ಕೂಡ ಬೇಕಿದ್ರೂ ಹಾಕಿಸ್ಕೋಬೋದು. ಇದು ಕೂಡ ಒಂಥರ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಕಲೆಕ್ಷನ್ನು. ನೋಡಿ, ಇದು ಕೂಡ ಜಸ್ಟ್ 21 ಗ್ರಾಮ್ ಇದೆ ಅಷ್ಟೇ, ತುಂಬ ಕಡಿಮೆ ಇದೆ 21 ಗ್ರಾಮ್ಸು. ತುಂಬಾ ಚೆನ್ನಾಗಿದೆ, ವೇರ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಗ್ರ್ಯಾಂಡ್ ಫಂಕ್ಷನ್ಗಳಿಗೆಲ್ಲ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗಂತೂ ಇತ್ತೀಚಿನ ದಿನಗಳಲ್ಲಿ ಯಾರು ಗೋಲ್ಡ್ ಹಾಕ್ತಾರೆ, ಯಾರು ಆರ್ಟಿಫಿಷಿಯಲ್ ಹಾಕ್ತಾರೆ ಅಂತಲೇ ಗೊತ್ತಾಗಲ್ಲ. ಈ ಗೋಲ್ಡನ್ನು ತಲೆ ಮೇಲೆ ಹೊಡೆದಿರೋ ರೀತಿ ಆರ್ಟಿಫಿಷಿಯಲ್ ಕೂಡ ಬಂದಿದೆ. ಸೊ ಇಷ್ಟು ಕಡಿಮೆ ಗ್ರಾಮ್ಸಲ್ಲಿ ಲಾಂಗ್ ಹಾರಗಳನ್ನ ಹಾಕೊಂಡೋದ್ರೆ ಯಾರು ಕೂಡ 20 ಗ್ರಾಮು 25 ಗ್ರಾಮ್ ಅಂದರೆ ನಂಬೋದಿಲ್ಲ. ಒಂದು 50 ಗ್ರಾಮ್ ಇರ್ಬೋದೇನೋ ಅಥವಾ ಒಂದು 60-70 ಗ್ರಾಮ್ ಇರ್ಬೋದೇನೋ ಅಂತ ಹೇಳ್ತಾರೆ. ಬಟ್ ತುಂಬಾ ಕಡಿಮೆ ಗ್ರಾಮ್ಸಲ್ಲೆಲ್ಲ ನೀವು ಆರಾಮ್ಸೆ ಇವಾಗ ಬೈ ಮಾಡ್ಬೋದು. ಇದು ನೋಡಿ ಜಸ್ಟ್ ಒಂದು 25 ಗ್ರಾಮ್ ಇದೆ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇವಾಗ ಹಾಕಿರೋ ಕಲೆಕ್ಷನ್ ಎಲ್ಲ ಕೂಡ ಆ್ಯಂಟಿಕ್ ಡಿಸೈನ್ಸು ಮತ್ತು ಇವಾಗ ಬಂದಿರುವಂಥ ಲೇಟೆಸ್ಟ್ ಕಲೆಕ್ಷನ್ ಡಿಸೈನ್ಸ್ಗಳನ್ನೇ ನಾನು ಹಾಕಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಇವಾಗಿರುವಂಥ ಲೇಟೆಸ್ಟ್ ಕಲೆಕ್ಷನ್ಸ್ನೇ ಹಾಕಿದ್ದೀನಿ. ನೀವು ನೋಡಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಕಾಸಿನ ಸರ ಅಂತೂ ತುಂಬಾ ಟ್ರೆಂಡಿಯಾಗಿದೆ. ತುಂಬ ಒಂಥರ ಟ್ರೆಡಿಷ್ನಲಿ ವೇರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದು ಫುಲ್ ಸೆಟ್ ಬಂದು 52 ಗ್ರಾಮ್ ಇದೆ. ಒಂದು ಚೋಕರು, ಒಂದು ಚಿಕ್ಕ necklace, ಒಂದು ಲಹಂಗಾರ, ಇಷ್ಟು ಕೂಡ ಸೇರಿ 52 ಗ್ರಾಮ್ ಇದೆ. ಇಷ್ಟು ಹಾಕಿದರೆ ಅಂತಂದರೆ ನೀವು ಒಂದು 150 ಗ್ರಾಮ್ ಹಾಕಿದ್ದೀರೇನೋ ಅನ್ನೋ ಥರ ಕಾಣುತ್ತೆ. ತುಂಬಾ ಚೆನ್ನಾಗಿದೆ. ಇದು ಕೂಡ ಅಷ್ಟೇ 2ರಿಂದ ಸೆಟ್ಟು ಸೇರಿ 36 ಗ್ರಾಮ್ ಇದೆ. ಇದು ಕೂಡ ಎಷ್ಟು ಚೆನ್ನಾಗಿದೆ ನೋಡಿ ಕಲೆಕ್ಷನ್ನು, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾನು ಹಾಕಿರುವಂಥ ಎಲ್ಲ ಕಲೆಕ್ಷನಲ್ಲೂ ಕೂಡ ಜಾಸ್ತಿ ಸ್ಟೋನ್ಸ್ ಆಗಲಿ, ರೂಬಿ ಆಗಲಿ, ಹವಳ ಆಗಲಿ ಯಾವುದೂ ಕೂಡ ಇಲ್ಲ. ಜಾಸ್ತಿ ಗೋಲ್ಡಿಂದನೇ ಮಾಡಿದ್ದಾರೆ. ಸೊ ಹಾಗಾಗಿ ತುಂಬಾ ಚೆನ್ನಾಗಿದೆ. ನೀವೇನಾದರೂ ರಿಟರ್ನ್ ಹಾಕುವಾಗೂ ಕೂಡ ವ್ಯಾಲ್ಯೂ ಕೂಡ ತುಂಬಾ ಜಾಸ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದು 2 ಲೇಯರ್ ಸರಗಳು ನೋಡಿ, 35 ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ, ಅಪ್ ಟು 40 ಗ್ರಾಮ್ಸ್ವರೆಗೂ ಕೂಡ ಇದೆ. ಇದು ಕೂಡ ಅಷ್ಟೇ, ಇದು 2 ಲೇಯರ್ನ ನೀವು 40, 30 ಗ್ರಾಮು, 35 ಗ್ರಾಮಿಗೆ ಏನು ಮಾಡಿಸ್ಕೊಂಡಿದ್ದೀರಾ ಅಂದರೆ ಅದು ಆಲ್ಮೋಸ್ಟ್ ಒಂದು 100 ಗ್ರಾಮ್ ಇದೆ ಅನ್ನೋ ಥರನೇ ಕಾಣುತ್ತೆ, ಅಷ್ಟು ಚೆನ್ನಾಗಿದೆ. ಇದು ಕೂಡ ಅಷ್ಟೇ 2 ಲೇಯರ್ದು ಇತ್ತೀಚೆಗೆ ಬಂದಿರುವಂಥ trending designs ಅಂತಲೇ ಹೇಳ್ಬೋದು. ಎಲ್ಲ ಕಲೆಕ್ಷನು ಕೂಡ ಆ್ಯಂಟಿಕ್ ಪೀಸ್ಗಳೇ. I hope ಇವತ್ತಿನ ಕಲೆಕ್ಷನ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ನಿಮಗೆ ಯಾವ್ಯಾವ ರೀತಿ ಕಲೆಕ್ಷನ್ಸ್ ಬೇಕೋ ಅದನ್ನು ಪ್ಲೀಸ್ ಕಮೆಂಟ್ ಮಾಡಿ. ನಾನು ಆ ಕಲೆಕ್ಷನ್ ಡಿಸೈನ್ಸ್ಗಳನ್ನೇ ನಾನು ಮತ್ತೆ ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ತಪ್ಪದೇ ಪ್ಲೀಸ್ ಲೈಕ್ ಮಾಡಿ. ವಿಡಿಯೋ ನೋಡ್ತಿರೋಂಥವ್ರು ಯಾರೂ ಕೂಡ ಲೈಕ್ ಮಾಡ್ತಾಯಿಲ್ಲ, ಪ್ಲೀಸ್ ಲೈಕ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಹಾಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇದು ನೋಡಿ 40 ಗ್ರಾಮ್ಸು, ಇದಂತೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಕಲೆಕ್ಷನ್ನು. ಇವತ್ತಿನ ಕಲೆಕ್ಷನ್ ಇಷ್ಟ ಆಗಿದ್ರೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇದೇ ರೀತಿ ಸಪೋರ್ಟ್ ಮಾಡಿ. Thank you.